ಇದಕ್ಕೆ ನೇರವಾಗಿ ಆಗಿನ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಎಷ್ಟು ಹೊಣೆನೋ, ಆ ಈಗ ನಮ್ಮಲ್ಲಿ ಶಾಸಕರಾಗಿರುವಂತಹ ಭರತ್ ಶೆಟ್ಟರು ಕೂಡ ಬಹಳ ನೇರವಾಗಿ ಹೊಣೆ. ಅದೇ ರೀತಿಯಲ್ಲಿ ಆ ಭಾಗದಲ್ಲಿ ನಮಗೆ ಶಾಸಕರಾಗಿರುವಂತಹ ವೇದವ್ಯಾಸ್ ಕಾಮತ್ ಅವರು ನೇರ ಹೊಣೆ.
ಅಶ್ರಫ್ ಅಪಘಾತಕ್ಕೊಳಗಾಗಿ ಸಾಯ್ಬೇಕಾದ್ರೆ ಅದರ ಅಪರಾಧಿಗಳು ನಮ್ಮ ಸಂಸದರು, ಶಾಸಕರು. ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರನ್ನ ಇವತ್ತು ಜೈಲಿಗೆ ಹಾಕಬೇಕು.
ಇಲ್ಲಿ ಬೇಡದಕ್ಕೆಲ್ಲ ನಿಯೋಗ ಹೋಗ್ತಾರೆ. ಮತ್ತೆ ಇದು ಕೋಮು ಹಿಂಸೆ ಮಾಡುವವರನ್ನ ಬಂಧಿಸಬಾರ್ದು, ನಮ್ಮವರನ್ನು ಮುಟ್ಟಬಾರ್ದು, ನಿಮ್ಮವರನ್ನು ಮುಟ್ಟಬಾರ್ದು ಅಂತ ಇವರು ರಾಜ್ಯದ ವಿರೋಧ ಪಕ್ಷದ ನಾಯಕ, ಮಾಜಿ ಮುಖ್ಯಮಂತ್ರಿ ಈ ಹಿಂಡುಗಟ್ಟಲೆ ಶಾಸಕರನ್ನು ಇಟ್ಕೊಂಡ್ಬಂದು ಡಿ ಸಿ ಆಫೀಸ್ಗೆ, ಎಸ್ ಪಿ ಆಫೀಸ್ಗೆ, ಕಮಿಷನರ್ ಆಫೀಸ್ಗೆ ಹೋಗ್ತಾರೆ. ಆದ್ರೆ ಒಂದು ದಿವಸ ಹೆದ್ದಾರಿ ಪ್ರಾಧಿಕಾರದ ಕಚೇರಿಗೆ ಹೋಗ್ಲಿಕ್ಕೆ ಎಂ ಪಿ ಎಂ ಎಲ್ ಎಗಳಿಗೆ ಟೈಮ್ ಇಲ್ಲ. ನಾಚಿಕೆ ಆಗೋದಿಲ್ಲ ಭರತ್ ಶೆಟ್ಟರ್ ಅಂತ ಕೇಳ್ತೀನಿ, ನಾಚಿಕೆ ಆಗೋದಿಲ್ಲ ಚೌಟ್ರಿ ಅಂತ ಕೇಳ್ತೀವಿ ನಾವು. ಚೌಟ್ರವರು ಅವರು ಎಂ ಪಿ ಆಗಿ ಬಂದಾಗ ಏನೋ ನಿರೀಕ್ಷೆ, ಇವರ ತರ ಆಗ್ಲಿಕ್ಕಿಲ್ಲ, ಮಿಲಿಟರಿಯಲ್ಲಿ ಕೆಲಸ ಮಾಡ್ತಾ ಬಂದವರು, ವಿದ್ಯಾವಂತ ಸಜ್ಜನ ಅಂತ ಜನ ಮಾತಾಡ್ಕೊಳ್ತಾ ಇದ್ರು. ನೀವು ಕೂಡ ಹೆಣ ರಾಜಕಾರಣ ಮಾಡುವ ಗ್ಯಾಂಗಿನ ಭಾಗ ಆದ್ರಲ್ಲ ಅಂತ ನಮ್ಗೆ ಬೇಸರ ಇದೆ. ಒಂದು ಕಡೆ ಕೋಮು ಹಿಂಸೆಯಲ್ಲಿ ಹೆಣ ಉರುಳೋದು, ಇನ್ನೊಂದು ಕಡೆ ಹೆದ್ದಾರಿ ಗುಂಡಿಗಳಿಗೆ ಬಿದ್ದು ಹೆಣ ಉರುಳೋದು.
ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರನ್ನ ಇವತ್ತು ಜೈಲಿಗೆ ಹಾಕಬೇಕು.
ಅಲ್ಲಲ್ಲಿ ಬೋರ್ಡ್ ಕಾಣ್ತದೆ, I love Surathkal ಅಂತ. ಯಾರು ಲವ್ ಮಾಡ್ತಾರಂತ ಗೊತ್ತಿಲ್ಲ. ಇಷ್ಟು ದೊಡ್ಡ ಹೊಂಡ ಗುಂಡಿ ಇದ್ದ ರೋಡನ್ನು, ಹೊಂಡ ಬಿಟ್ಟಂತ ರೋಡು, ಅಲ್ಲಲ್ಲಿ ಜಾತಿ ಸಂಘರ್ಷಣೆ ಇಂಥದ್ದು ಇರುವಾಗ ನಾವು I love you Surathkal.
ಆದ್ರೆ ಇವತ್ತು ಆ ಈ ಸುರತ್ಕಲ್ನಿಂದ Mangaluru ಇಗೆ ಹೋಗುವಂತ, ಅದು ದ್ವಿಚಕ್ರ ವಾಹನದಲ್ಲಿ ಹೋಗುವಂತವರ ಕುಟುಂಬದವರು ಕೂಡ ನಮ್ಮ ಮನೆಯಿಂದ ಹೊರಟಂತ ನಮ್ಮ ಮನೆಯ ಮಕ್ಕಳು, ಗಂಡಸರು ವಾಪಸ್ಸು ಒಂದು ಬರ್ತಾರೆ ಅನ್ನುವಂತ ಗ್ಯಾರಂಟಿ ಇಲ್ಲ ಈ ವಾಹನ ಗುಂಡಿಯಿಂದ, ಈ ರಸ್ತೆ ಗುಂಡಿಯಿಂದಾಗಿ. ಇವತ್ತು ಮತೀಯ ಕಾರಣಕ್ಕಾಗಿ ಮಾತ್ರ ಅಲ್ಲ, ಈ ಹೆದ್ದಾರಿಯ ಮರಣ ಗುಂಡಿಗಳಿಂದಾಗಿಯೂ ಕೂಡ ದುಡಿಲಿಕ್ಕೆ ಹೋದಂತ ಗಂಡಸರು, ದ್ವಿಚಕ್ರ ವಾಹನದಲ್ಲಿ ಹೋದಂತ ಗಂಡಸರು ಮನೆಗೆ ವಾಪಸ್ ವಾಪಸ್ ಬರ್ತಾರೆ ಅನ್ನುವಂತ ಗ್ಯಾರಂಟಿಯನ್ನು ಇಲ್ಲದೆ ಇವತ್ತು ಕುಟುಂಬಗಳು ಬದುಕು ಸಾಗುವಂತ ಅಥವಾ ಆತಂಕದಲ್ಲಿರುವಂತಹ ಸಂದರ್ಭ ನಮ್ಮ ಮುಂದೆ ಹಿಂದೆ ಇದೆ. ಇದಕ್ಕೆ ಕಾರಣ ಏನು ಅನ್ನುವಂಥದ್ದು ಇದು ನಿರ್ಲಕ್ಷ್ಯ ಅಲ್ಲದೆ ಏನು ಬೇರೇನು ಅಲ್ಲ. ನಾವು ನೋಡ್ತಾ ಇದ್ದೀವಿ, ಈ ಮುಖದಿಂದ ಆ ಕಡೆಗೆ ನವಯುಗನವರ ಹೆದ್ದಾರಿ ಇದೆ, ಅವರನ್ನ ಮೈಂಟೈನ್ ಮಾಡ್ತಾರೆ. ಇಲ್ಲಿ ಆ ಕಡೆ ತಲಪಾಡಿ ದಾಟಿದ್ರೆ ಸಾಕು, ಕೇರಳ ಭಾಗದಲ್ಲಿ ಅತ್ಯುತ್ತಮವಾದಂತ ಕಾಮಗಾರಿಗಳನ್ನ, ಉತ್ತಮ ಗುಣಮಟ್ಟದ ರಸ್ತೆಯನ್ನು ಇದೇ ಹೆದ್ದಾರಿ ಪ್ರಾಧಿಕಾರ ಕೊಡ್ತದೆ. ಆದ್ರೆ ಸುರತ್ಕಲ್ನಿಂದ ನಂತೂರು ಆ ಹೊರಗಿನ ಹೆದ್ದಾರಿ ಬಹುಶಃ ನಾವು ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಒಂದು ಸರಿಯಾದಂತ ವಾಹನ ಸಂಚಾರ ಮಾಡ್ಲಿಕ್ಕೆ ಸಾಧ್ಯ ಆಗದೆ. ಮೊದಲು ಇದು ಸಾಮಾನ್ಯ ಹೆದ್ದಾರಿ ಆಗಿದ್ದಾಗ, ಕೇವಲ ದ್ವಿಪಥ ಇದ್ದಾಗ ಇದನ್ನ ಮೇಲ್ದರ್ಜೆಗೆ ಏರಿಸುವಂತಹದ್ದು ಅಂತ ಶುರುವಾಯ್ತು ಆ ಟೈಮಲ್ಲಿ. ಆ ಟೈಮಲ್ಲಿ ಆ ಮೇಲ್ದರ್ಜೆಗೆ ಏರಿಸ್ತಾರಂತ ಒಂದು ಅಲ್ಲಿ ತೀರ್ಮಾನ ಆದ್ಮೇಲೆ ಇಲ್ಲಿ ರಸ್ತೆ ಮೈಂಟೈನ್ ಮಾಡ ಮೈಂಟೆನೆನ್ಸ್ ಬಿಟ್ಬಿಟ್ರು. ಆವಾಗ ಎಂತ ಹೊಂಡಗುಂಡಿಗಳಿದ್ದೆ ಅಂದ್ರೆ, ಉಡುಪಿಯಿಂದ Mangaluru ಇಗೆ ಹೋಗುವಂತ ಎಕ್ಸ್ಪ್ರೆಸ್ ಅಲ್ಲಿ ನಿಮ್ಗೆ ಸುರತ್ಕಲ್ ದಾಟಿದ್ರೆ ಎಲ್ಲಿ ಬೇಕಾದ್ರೂ ಇಳಿಬೋದಿತ್ತು, ಅಷ್ಟು ಗುಂಡಿಗಳು. ವಾಹನ ಬಹಳ ನಿಧಾನವಾಗಿ ಎಕ್ಸ್ಪ್ರೆಸ್ಗಳು ಸಂಚರಿಸುವಂತ ಮನಸ್ಸು ಬಂದಲ್ಲಿ ಇಳಿಯುವ, ಮನಸ್ಸು ಮನಸ್ಸು ಬಂದಲ್ಲಿ ಹತ್ತುವಷ್ಟು ನಿಧಾನವಾಗಿ ವಾಹನ ಸಂಚಾರ ಆಗ್ತಾ ಇತ್ತು. ಆವಾಗ ಇಲ್ಲಿಯ ನಾಗರಿಕರು ಬಹಳಷ್ಟು ಹೋರಾಟ ಮಾಡಿದ್ದಾರೆ. ಕಂಬಳದ ಕೋಣೆಗಳನ್ನ ಇಟ್ಕೊಂಡು ಈ ಹೆದ್ದಾರಿಯಲ್ಲಿ ಮೆರವಣಿಗೆಯನ್ನ ಮಾಡಿದ್ದೆಲ್ಲ ನಮ್ಗೆ ಆ ಕಾಲದ ನೆನಪಿದೆ. ಅಲ್ಲಿಂದ ಶುರುವಾದದ್ದು ಇಲ್ಲಿಯವರೆಗೂ ಕೂಡ ನಾವು ಯಾವತ್ತು ಈ ರಸ್ತೆ ನಿರ್ಮಾಣ ಆಯಿತು. ಕೂಳೂರಿನಲ್ಲಿ ರೈಲ್ವೆ ಬ್ರಿಡ್ಜಿಗೆ ಪರ್ಯಾಯವಾಗಿದ್ದಂತ ಒಂದು ಮೇಲ್ಸೇತುವೆ ನಿರ್ಮಾಣಕ್ಕೂ ಮತ್ತೆ ದಶಕಗಳ ಕಾಲ ಜನ ಕಾಯಿ ಕಾಯ್ಬೇಕಾದಂತ ಸ್ಥಿತಿ ಆಯ್ತು. ಟೋಲ್ ಗೇಟ್ ಬಂತು. ಟೋಲ್ ಗೇಟ್ ಬಂದ ಮೇಲೆ ಕೂಡ ಈ ಗುಂಡಿ ಮುಚ್ಚಲಿಕ್ಕಾಗಿ ನಾವು ಟೋಲ್ ಬಂದ್ ಮಾಡಬೇಕು ಮತ್ತು ರಸ್ತೆ ಗುಂಡಿ ಮುಚ್ಚಿ ಅಂತ ಹೇಳಿ ಎಂಟು ವರ್ಷದ ಹಿಂದೆ ಕೂಳೂರಿನಿಂದ ಇಲ್ಲಿಗೆ ಮುಕ್ಕವರೆಗೆ ಪಾದಯಾತ್ರೆ ಮಾಡಿದ್ವಿ. ಎಲ್ಲರೂ ನೆನಪಿರ್ಬೋದು, ನೀವೆಲ್ಲರೂ ಅದರಲ್ಲಿ ಭಾಗವಹಿಸಿದ್ರಿ, ಎಲ್ಲವೂ ನಮ್ಮ ನೆನಪಲ್ಲಿ ಇದೆ. ಅಲ್ಲಿಂದ ಎಷ್ಟು ಹೋರಾಟ ಮಾಡಿದ್ವಿ. ಪ್ರತಿ ಸಂದರ್ಭದಲ್ಲಿ ನಮ್ಮ ಬೇಡಿಕೆ ಟೋಲ್ ಗೇಟ್ ಮುಚ್ಚಬೇಕು ಅಂತ ನಾವು ಆಗ್ರಹಿಸುವಾಗಲೆಲ್ಲ ಎಲ್ಲಾ ಹೋರಾಟದಲ್ಲಿ ಒಂದು ಬೇಡಿಕೆ ಏನಿತ್ತು ಅಂದ್ರೆ ಸುರತ್ಕಲ್ ಟು ನಂತೂರು ಹೆದ್ದಾರಿಯನ್ನ ಪೂರ್ಣ ಪ್ರಮಾಣದಲ್ಲಿ ದುರಸ್ತಿಗೊಳಿಸಿತ್ತು. ಯಾವತ್ತಾದ್ರೂ ದುರಸ್ತಿ ಮಾಡಿದಾರ? ಮಳೆಗಾಲ ಮುಗಿದ ಮೇಲೆ ನಮ್ಮೆಲ್ಲ ಹೋರಾಟ ಆದ್ಮೇಲೆ ಒಂದಿಷ್ಟು ಗುಂಡಿ ಮುಚ್ಚೋದು. ಕೂಳೂರು ಸೇತುವೆಯಲ್ಲಿ ಮಳೆಗಾಲ ಬಂತು ಅಂದ್ರೆ ಒಂದು ಗಂಟೆ ಅರ್ಧ ಗಂಟೆ ಯಾವತ್ತು ಬ್ಲಾಕ್. ಅಷ್ಟು ನಿಧಾನಕ್ಕೆ ವಾಹನ ಸಂಚಾರ ಮಾಡಬೇಕಾದಂತಹ ಸ್ಥಿತಿ. ಯಾಕೆ ಈ ಸ್ಥಿತಿ? ವಿದ್ಯುತ್ ಈ ಎಲ್ಲೂ ಕೂಡ ಈ ಹೆದ್ದಾರಿಯಲ್ಲಿರುವಂತಹ ಲೈಟ್ಗಳು ಉರಿಯೋದೇ ಇಲ್ಲ. ಅಲ್ಲಿಯ ಕಳೆದ ಮಳೆಗಾಲದಲ್ಲಂತೂ ಆ ಬೈಕಂಪಾಡಿ ಮೇಲ್ಸೇತುವೆ ಸುತ್ತ ಬೆಳೆದಂತ ಹುಲ್ಲು ಆಳತ್ತರಕ್ಕೆ ಬೆಳೆದಿತ್ತು. ಯಾರಾದ್ರೂ ಟೂ ವೀಲರ್ನವರು ಹೋಗುವಾಗ ವಾಹನ ಹೊಡೆದು ಆ ಗುಂಡಿಗೆ ಬಿದ್ರೆ ಅವ್ರು ಗೊತ್ತೇ ಆಗ್ತಾ ಇರ್ಲಿಲ್ಲ. ಅಂತ ಒಂದು ಸ್ಥಿತಿಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಟೋಲ್ ಗೇಟ್ ಅನ್ನಾದ್ರೂ ತೆರವು ಮಾಡಿಸ್ಲಿಕ್ಕೆ ಸಾಧ್ಯ ಆಯ್ತು, ಹೆದ್ದಾರಿಯನ್ನು ದುರಸ್ತಿ ಮಾಡಿಸ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ಲಿಲ್ಲ ಅನ್ನುವಂಥದ್ದು ಬಹಳ ಖೇದದ ಸಂಗತಿ. ಇದಕ್ಕೆ ನೇರವಾಗಿ ಆಗಿನ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಎಷ್ಟು ಹೊಣೆನೋ, ಆ ಈಗ ನಮ್ಮಲ್ಲಿ ಶಾಸಕರಾಗಿರುವಂತಹ ಭರತ್ ಶೆಟ್ಟರು ಕೂಡ ಬಹಳ ನೇರವಾಗಿ ಹೊಣೆ. ಅದೇ ರೀತಿಯಲ್ಲಿ ಆ ಭಾಗದಲ್ಲಿ ನಮಗೆ ಶಾಸಕರಾಗಿರುವಂತಹ ವೇದವ್ಯಾಸ್ ಕಾಮತ್ ಅವರು ನೇರ ಹೊಣೆ. ಇವರಿಗೆ ಯಾವತ್ತಾದ್ರೂ ಜವಾಬ್ದಾರಿ ಇದೆಯಾ? ಈಗ ಹೊಸ ಎಂ ಪಿ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಬಹಳ ದುಃಖದಿಂದ ನಿನ್ನೆ ಅವರ ಬಗ್ಗೆ ನಾನು ಟೀಕೆಯನ್ನು ಮಾಡಬೇಕಾಯ್ತು. ಇಲ್ಲಿ ಬೇಡದಕ್ಕೆಲ್ಲ ನಿಯೋಗ ಹೋಗ್ತಾರೆ. ಮತ್ತೆ ಇದು ಕೋಮು ಹಿಂಸೆ ಮಾಡುವವರನ್ನ ಬಂಧಿಸಬಾರ್ದು, ನಮ್ಮವರನ್ನು ಮುಟ್ಟಬಾರ್ದು, ನಿಮ್ಮವರನ್ನು ಮುಟ್ಟಬಾರ್ದು ಅಂತ ಇವರು ರಾಜ್ಯದ ವಿರೋಧ ಪಕ್ಷದ ನಾಯಕ, ಮಾಜಿ ಮುಖ್ಯಮಂತ್ರಿ ಈ ಹಿಂಡುಗಟ್ಟಲೆ ಶಾಸಕರನ್ನು ಇಟ್ಕೊಂಡ್ ಬಂದು ಡಿ ಸಿ ಆಫೀಸ್ಗೆ, ಎಸ್ ಪಿ ಆಫೀಸ್ಗೆ, ಕಮಿಷನರ್ ಆಫೀಸ್ಗೆ ಹೋಗ್ತಾರೆ. ಆದ್ರೆ ಒಂದು ದಿವಸ ಹೆದ್ದಾರಿ ಪ್ರಾಧಿಕಾರದ ಕಚೇರಿಗೆ ಹೋಗ್ಲಿಕ್ಕೆ ಎಂ ಪಿ ಎಂ ಎಲ್ ಎಗಳಿಗೆ ಟೈಮ್ ಇಲ್ಲ. ನಾಚಿಕೆ ಆಗೋದಿಲ್ಲ ಭರತ್ ಶೆಟ್ಟರ್ ಅಂತ ಕೇಳ್ತೀನಿ, ನಾಚಿಕೆ ಆಗೋದಿಲ್ಲ ಚೌಟ್ರ ಅಂತ ಕೇಳ್ತೀವಿ ನಾವು. ಚೌಟ್ರವರು ಅವರು ಎಂ ಪಿ ಆಗಿ ಬಂದಾಗ ಏನೋ ನಿರೀಕ್ಷೆ, ಇವರ ತರ ಆಗ್ಲಿಕ್ಕಿಲ್ಲ, ಮಿಲಿಟರಿಯಲ್ಲಿ ಕೆಲಸ ಮಾಡ್ತಾ ಬಂದವರು ವಿದ್ಯಾವಂತ ಸಜ್ಜನ ಅಂತ ಜನ ಮಾತಾಡ್ಕೊಳ್ತಾ ಇದ್ರು. ನೀವು ಕೂಡ ಹೆಣ ರಾಜಕಾರಣ ಮಾಡುವ ಗ್ಯಾಂಗಿನ ಭಾಗ ಆದ್ರಲ್ಲ ಅಂತ ನಮ್ಗೆ ಬೇಸರ ಇದೆ. ಒಂದು ಕಡೆ ಕೋಮು ಹಿಂಸೆಯಲ್ಲಿ ಹೆಣ ಉರುಳೋದು, ಇನ್ನೊಂದು ಕಡೆ ಹೆದ್ದಾರಿ ಗುಂಡಿಗಳಿಗೆ ಬಿದ್ದು ಹೆಣ ಉರುಳೋದು. ಈ ಹೆಣಗಳಿಗೆ ವ್ಯಾಲ್ಯೂ ವ್ಯಾಲ್ಯೂ ಇಲ್ಲ. ಇಷ್ಟೆಲ್ಲ ನಾವು ಎಷ್ಟು ಹೋರಾಟ ಮಾಡಿದ್ವಿ. ಕೂಳೂರಿನಲ್ಲಿ ನಾವು ಆ ಒಂದು ಧರಣಿಯನ್ನು ಇಟ್ಕೊಂಡ್ವಿ, ಬಹುಶಃ ನವೆಂಬರ್ ತಿಂಗಳಲ್ಲಿ ಅಂತ ಅನಿಸ್ತದೆ. ಏನ್ ನಮ್ಮ ಬೇಡಿಕೆ ಇದ್ದದ್ದು? ಒಂದು ಕೂಳೂರು ಸೇತುವೆಯನ್ನು ಐದು ವರ್ಷಗಳಿಂದ ಕುಟ್ಟುತ್ತಾ ಇದೆ, ಒಂದು ಸೇತುವೆಯನ್ನ ಮಾಡಿ ಮುಗಿಸ್ಲಿಕ್ಕೆ ಆಗ್ತಾ ಇಲ್ಲ, ಅದನ್ನು ಮಾಡಿ ಮುಗಿಸಿ. ನಂತೂರಿನಲ್ಲಿ ಒಂದು ಮೇಲ್ಸೇತುವೆ ಮಾಡಿ ನಂತೂರು ಟು ಸುರತ್ಕಲ್ ಹೆದ್ದಾರಿಯನ್ನ ಪೂರ್ಣ ಪ್ರಮಾಣದಲ್ಲಿ ಈ ಮಳೆಗಾಲಕ್ಕೆ ಮುಂಚೆ ದುರಸ್ತಿ ಮಾಡಿ ಅಂತ ಹೇಳಿ, ಮಳೆಗಾಲಕ್ಕೆ ಮುಂಚೆ ಪೂರ್ಣ ಪ್ರಮಾಣದ ದುರಸ್ತಿ ಮಾಡಿ, ಪ್ಯಾಚ್ ವರ್ಕ್ ಅಲ್ಲ ಅಂತ ಹೇಳಿ. ಅದಕ್ಕೆ ಪೊಲೀಸರು ಆಗಿನ ಕಮಿಷನರ್ ನಮ್ಗೆ ನೋಟಿಸ್ ಕೊಟ್ಟರು, ನಮ್ಮ ಮನೆಗೆ ಬಂದು ಮನೆ ಬಾಗಿಲಿಗೆ ನೋಟಿಸ್ ಅಂಟಿಸಿದ್ರು, ನಾವು ಧರಣಿ ಮಾಡಿದ್ದಕ್ಕೆ ಎಫ್ I R ಹಾಕಿದ್ರು, ಏನೇನೋ ಮಾಡಿದ್ರು. ಇರ್ಲಿ, ಆಮೇಲೆ ಕೂಡ ನಾವು ಧರಣಿ ಮಾಡಿದ್ವಿ ನಂತೂರ್ನಲ್ಲಿ. ನಂತೂರ್ ಸರ್ಕಲ್ ನಲ್ಲಿ ಟೋಲ್ಗೇಟ್ ವಿರೋಧಿ ಹೋರಾಟ ಸಮಿತಿಯಿಂದ ನಾವೊಂದು ದೊಡ್ಡ ಧರಣಿಯನ್ನ ಮಾಡಿದ್ವಿ. ಆಮೇಲೆ ಇಪ್ಪತ್ತಾರು ಕೋಟಿ ರೂಪಾಯಿಯನ್ನ ಪಾಸ್ ಆಯ್ತು ಈ ರಸ್ತೆಯ ಪೂರ್ಣ ಪ್ರಮಾಣದ ಡಾಮರೀಕರಣಕ್ಕೆ ಇಪ್ಪತ್ತಾರು ಕೋಟಿ ಪಾಸ್ ಆಯ್ತು. ಆ ಪಾಸ್ ಆದ್ಮೇಲೆ ತಕ್ಷಣ ಮಾಡಿಸ್ಬೇಕಲ್ಲ, ಗೊತ್ತಲ್ಲ ಮಳೆ ಯಾವಾಗ ಶುರು ಆಗುತ್ತೆ ಅಂತ. ಕುಳಾಯಿಯಿಂದ ಸುರತ್ಕಲ್ಲಿಗೆ ವಿದ್ಯಾದಾಯಿನಿಂದ ಹೊನ್ನಕಟ್ಟೆಗೆ ಆ ಡಾಮರ್ ಹಾಕ್ಲಿಕ್ಕೆ ಅವ್ರಿಗೆ ಎಂಟು ಒಂಬತ್ತು ದಿವಸ ಬೇಕಾಯ್ತು ಒಂದ್ ಸೈಡಿಗೆ. ಇಷ್ಟು ನಿಧಾನ ಕೆಲಸ. ಮಳೆ ಬಂತು, ಈಗ ಮಳೆ ನಿಂತು ನಿನ್ನೆಗೆ ಎಂಟು ಒಂಬತ್ತು ದಿವಸ ಆಯ್ತು. ಅಷ್ಟೊತ್ತಿಗೆ ಎಷ್ಟು ಗುಂಡಿಗಳು ಎಣಿಸ್ಲಿಕ್ಕೆ ಹೋದ್ರೆ ಬಹುಶಃ ನೂರೈವತ್ತರಿಂದ ಇನ್ನೂರು ಗುಂಡಿಗಳು ಬಿದ್ದಿದೆ. ಈ ಮಳೆ ನಿಂತ ಬಿಸಿಲಿನ ಅವಧಿಯಲ್ಲಿ ಯಾಕೆ ಗುಂಡಿ ಮುಚ್ಚಲಿಲ್ಲ? ಎಲ್ಲರ ತಿರುಗಾಡಿದ್ರು. ಇಡೀ ಜಿಲ್ಲೆಯಲ್ಲಿ ಜನರ ಬದುಕನ್ನ ಜನ ದುಡಿಲಿಕ್ಕಿಲ್ಲ. ಆರು ಗಂಟೆ ಆಗುವಾಗ ಮನೆ ಮನೆಗೆ ಹೋಗ್ಬೇಕು. ಸುರತ್ಕಲ್ ಪೇಟೆ ಕೂಡ ಒಂದು ಏಳು ಗಂಟೆ ಆಗುವಾಗ ಸ್ಮಶಾನದ ತರ ಆಗ್ತದೆ. ಅಂತದ್ರ ವಿರುದ್ಧ ತಿರು ವಿಚಾರದಲ್ಲಿ ತಿರುಗಿದ್ರೆ ಹೊರತು ಹೆದ್ದಾರಿಗೆ ಗುಂಡಿ ಬಿದ್ದದ್ದು ನಿಮ್ಗೆ ಕಾಣ್ಲೇ ಇಲ್ಲ. ಯಾಕೆ ಈ ಬಿಸಿಲಿದ್ದಾಗ ನೀವು ಪ್ಯಾಚ್ ವರ್ಕ್ ಮಾಡ್ಲಿಲ್ಲ? ಈಗ ಆ ಕಡೆಗೆ ಡಾಮರೀಕರಣಕ್ಕೆ ಹೊರಟಿದ್ದೀರಿ. ಈ ಮಳೆಗೆ ಡಾಮರೀಕರಣ ಮಾಡ್ಲಿಕ್ಕೆ ಆಗಲ್ಲ. ಮಳೆ ಶುರುವಾದ್ರೆ ನಿಮ್ಮ ಎಲ್ಲಾ ಮಿಷನ್ಗಳು, ಎಲ್ಲ ಡಾಮರ್ಗಳು, ಜಲ್ಲಿ ಎಲ್ಲ ಹೋಗಿ ಮತ್ತೆ ಗೋಡೌನ್ ಸೇರ್ತದೆ. ಆದ್ರೆ ಪ್ಯಾಚ್ ವರ್ಕ್ ಮಾಡ್ಬೋದಿತ್ತಲ್ಲ. ಅಶ್ರಫ್ ಸಾಯುವರೆಗೆ ಕಾಯ್ಬೇಕಿತ್ತ? ಅಶ್ರಫ್ ಗುಂಡಿಗೆ ಬಿದ್ದು ಉರುಳಿ ಸತ್ತು ಜನ ಆಕ್ರೋಶ ವ್ಯಕ್ತಪಡಿಸ್ಲಿಕ್ಕೆ ಆದ್ಮೇಲೆ ನಿನ್ನೆ ಕೂಲೂರು ಸೇತುವೆಗೆ ಪ್ಯಾಚ್ ವರ್ಕ್ ಮಾಡ್ತಾರೆ. ಇವತ್ತು ನೋಡ್ತೀವಿ ಇಲ್ಲೆಲ್ಲ ಏನೋ ಡಾಮರ್ ಹುಡಿಯನ್ನ ಹಾಕ್ತಾ ಹೋಗಿದ್ದಾರೆ. ಮಳೆ ಬರುವಾಗ ಅದು ನಿಲ್ತದ? ಒಂದು ವಾರ ಪೂರ್ಣ ಪ್ರಮಾಣದ ಬಿಸಿಲಿತ್ತು ಅಲ್ಲ, ಎಲ್ಲಿದ್ರಿ ನೀವು? ಆಕಾಶ ನೋಡ್ತಾ ನಡೀತೀರಾ ನೀವು? ನಿಮ್ಮ ಇನೋವಾ ಕಾರು, ಬಹುಶಃ ಫಾರ್ಚುನರ್ ಕಾರುಗಳು ಈ ಗುಂಡಿಯಲ್ಲಿ ಏನು ಅಲುಗಾಡ್ಲಿಕ್ಕಿಲ್ಲ. ಆದ್ರೆ ಟೂ ವೀಲರ್ ಅಲ್ಲಿ ಹೋಗುವವರ ಕತೆ ಏನು? ಇವತ್ತು ಅಶ್ರಫ್ನ ಮಕ್ಕಳ ಕತೆ ಏನು? ಈ ರೀತಿ ಕೈಕಾಲು ಮುರ್ಕೊಂಡು ಸಾಯುವವರ ಕುಟುಂಬದ ಕತೆ ಏನು? ಅವರ ಬಗ್ಗೆ ಕಾಳಜಿ ಇದೆಯಾ ನಿಮ್ಗೆ? ಈಗಲೇ ನೀವು ಈಗ ಪ್ಯಾಚ್ ವರ್ಕ್ ಮಾಡ್ಲಿಕ್ಕೆ ಹೊರಡುವಂತಹದ್ದು. ಒಂದು ಹೆದ್ದಾರಿ ಹೇಗಿರ್ಬೇಕು ಅನ್ನುವಂಥದ್ದು ನಿಯಮಗಳುಂಟಲ್ಲ, ನೀವೇ ತಗೊಂಡು ನೋಡಿ, ನೀವೇ ಮಾಡಿರುವಂತ ನಿಯಮಗಳು ಓದಿ ಒಂದು ಹೆದ್ದಾರಿ ಹೇಗಿರ್ಬೇಕು ಅಂತ ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ?
ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ನಾಲ್ಕು ರಾಜ್ಯಗಳನ್ನ ಸಂಪರ್ಕ ಮಾಡ್ತಕ್ಕಂಥ ಒಂದು ಅರವತ್ತಾರು ಎನ್ ಎಚ್ ಎ ಏನಿದೆ, ಇದು ಪ್ರಮುಖವಾಗಿರ್ತಕ್ಕಂಥ ಒಂದು ರಾಷ್ಟ್ರೀಯ ಹೆದ್ದಾರಿ. ಈ ಹೆದ್ದಾರಿಯಲ್ಲಿ ಅದರಲ್ಲೂ ಕೂಡ ಈ ರಾಷ್ಟ್ರೀಯ ಹೆದ್ದಾರಿಯ ಈ ಒಂದು ನಂತೂರಿನ ಇಂದ ಸುರತ್ಕಲ್ವರೆಗೆ ಈ ರಾಷ್ಟ್ರೀಯ ಹೆದ್ದಾರಿ ನಿಜವಾಗ್ಲೂ ಕೂಡ ಅದನ್ನ ಮಗುವಿನಂತೆ ನೋಡಿ ಪಾಲನೆ ಮಾಡಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಇದೊಂದು ನಗರ ಪ್ರದೇಶದಲ್ಲಿ ಸಾಗಿ ಬರುವಂತಹ ಒಂದು ರಾಷ್ಟ್ರೀಯ ಹೆದ್ದಾರಿ. ಈ ನಗರ ಪ್ರದೇಶದಲ್ಲಿ ಸಾಗಿ ಹೋಗುವಂತ ರಾಷ್ಟ್ರೀಯ ಹೆದ್ದಾರಿ ಮಾತ್ರ ಅಲ್ಲ, ಇಲ್ಲಿ ವಿಮಾನ ನಿಲ್ದಾಣಗಳಿಗೆ, ಇಲ್ಲಿನ ಬಂದರುಗಳಿಗೆ, ಇಲ್ಲಿನ ರಿಫೈನರಿಗೆ ಮತ್ತು ಇಲ್ಲಿನ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಿಗೆ ಹಾದು ಹೋಗಬೇಕಾದಂತಹ ಒಂದು ಆ ಒಂದು ಪ್ರಮುಖವಾಗಿರ್ತಕ್ಕಂತಹ ರಾಷ್ಟ್ರೀಯ ಹೆದ್ದಾರಿ. ಈ ರಾಷ್ಟ್ರೀಯ ಹೆದ್ದಾರಿಯನ್ನ ನಿರಂತರವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಇಲ್ಲಿನ ಜನರಿಂದ ಆರಿಸಿ ಹೋಗಿರ್ತಕ್ಕಂಥ ಜನಪ್ರತಿನಿಧಿಗಳು ನಿರಂತರವಾಗಿ ಈ ರಾಷ್ಟ್ರೀಯ ಹೆದ್ದಾರಿಯನ್ನ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಯಾವ ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡಿದೆ ಅಂತ ಹೇಳಿದ್ರೆ, ದಿನಕ್ಕೊಂದು ಆ ಒಂದು ರಸ್ತೆಯಲ್ಲಿ ಅಪಘಾತಕ್ಕೊಳಗಾಗಿ ಸಾವುಗಳು ಸಂಭವಿಸ್ತಾ ಇದ್ರು ಕೂಡ ಆ ಮಟ್ಟದ ಒಂದು ಗಾಢ ನಿದ್ರೆಯಲ್ಲಿ ಇರ್ತಕ್ಕಂಥ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಒಂದು ವರ್ತನೆ ಆದ್ರೆ, ಇನ್ನೊಂದು ರೀತಿಯಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೂ ಈ ರಾಷ್ಟ್ರೀಯ ಹೆದ್ದಾರಿಗೂ ಈ ರಸ್ತೆಗಳಿಗೂ ನಮಗೂ ಯಾವುದೇ ಸಂಬಂಧಗಳಿಲ್ಲ ಎನ್ನುವಂತಹ ರೀತಿಯಲ್ಲಿ ವರ್ತಿಸ್ತಾ ಇರುವಂತಹ ನಮ್ಮ ಜನಪ್ರತಿನಿಧಿಗಳು. ಇವತ್ತು ಮುನೀರ್ ಕಾಟಿಪಳ್ಳ ಅವರು ಹೇಳಿದ್ರು, ಇದು ಈ ಅಶ್ರಫ್ನ ಸಾವಿಗೆ, ಅಶ್ರಫ್ ಅಪಘಾತಕ್ಕೊಳಗಾಗಿ ಸಾಯ್ಬೇಕಾದ್ರೆ ಅದರ ಅಪರಾಧಿಗಳು ನಮ್ಮ ಸಂಸದರು, ಶಾಸಕರು. ಇವತ್ತು ನಿಜವಾಗ್ಲೂ ಕೂಡ ಬಹಳ ನೋವಿನ ಸಂಗತಿ ಏನಂತ ಹೇಳಿದ್ರೆ, ಈ ಜಿಲ್ಲೆಯಲ್ಲಿ ಅನೇಕ ಕಡೆ ಇವತ್ತು ಮತೀಯ ಸಂಘರ್ಷಗಳಾಗ್ತಾ ಇದೆ. ಇವತ್ತು ಏನಾಗ್ತದೆ ಮತ್ತೇನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲದಂತ ಈ ಸಂದರ್ಭದಲ್ಲಿ ಅಶ್ರಫ್ನ ಸಾವನ್ನ ಕೇವಲ ಅಪಘಾತವಾಗಿ ನಾವು ನೋಡ್ತಾ ಇದ್ದೀವಿ. ಈ ಸಾವು ಏನಿದೆ, ಅಶ್ರಫ್ನ ಸಾವು ಕೂಡ ಸರ್ಕಾರಿ ಪ್ರಾಯೋಜಿತವಾಗಿರ್ತಕ್ಕಂಥ ಒಂದು ಕೊಲೆ ಅಂತ ನಾವು ಹೇಳಬೇಕಾಗ್ತದೆ. ಸರ್ಕಾರಿ ಕೊಲೆ ಅಂತ ನಾವು ಯಾಕೆ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಈ ರೀತಿಯ ನಿರ್ಲಕ್ಷ್ಯ ಮಾಡ್ತಾ ಇರುವಂತಹ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ನಾವು ಆಗಾಗ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು ಕೂಡ, ನಾವು ಅವರನ್ನ ಎಚ್ಚರಿಸ್ತಾ ಇದ್ರು ಕೂಡ, ಈ ರೀತಿಯಾಗಿ ನಿರ್ಲಕ್ಷ್ಯ ಮಾಡಿರೋ ಕಾರಣಕ್ಕಾಗಿ ಯಾರೋ ಅಶ್ರಫ್ ಅವರು ಇವತ್ತು ನಮ್ಮನ್ನ ಅಗಲಿದ್ದಾರೆ. ಅಶ್ರಫ್ ಸಾವಾಗಿರ್ತಕ್ಕಂಥ ಆ ದುರ್ಘಟನೆ, ಅಪಘಾತ ಸಂಭವಿಸಿದ ಜಾಗಕ್ಕೆ ನಾವು ಹೋಗಬೇಕು. ಅಲ್ಲಿ ಆ ಒಂದು ಸ್ಥಳ ಮಹಾಜರು ಮಾಡುವಂತಹ ಜಾಗದಲ್ಲಿ ಪೊಲೀಸರು ಹೋಗಿದ್ರೆ ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಬೇಕು. ಪಕ್ಕದಲ್ಲಿ ಒಂದು ಪೆಟ್ರೋಲ್ ಪಂಪ್ ಇದೆ. ಆ ಪೆಟ್ರೋಲ್ ಪಂಪ್ಗೆ ವಾಹನಗಳು, ದೊಡ್ಡ ದೊಡ್ಡ ಗಾತ್ರದ ಲಾರಿಗಳು ತಿರುಗೋದ್ರಿಂದ ಅಲ್ಲಿ ರಸ್ತೆ ಡಾಮರು ಆಗಾಗ ಕಿತ್ತು ಹೋಗಿತ್ತು. ಆ ಕಿತ್ತು ಹೋಗಿದ್ದಂತ ಜಾಗದಲ್ಲಿ ಒಂದು ಐವತ್ತು ಮೀಟರ್ ದೂರಕ್ಕೆ ಕಾಂಕ್ರೀಟ್ ಹಾಕಿದ್ದಾರೆ. ಕಾಂಕ್ರೀಟ್ ಹಾಕಿದಂತ ಆ ಕಡೆ ಕಾಂಕ್ರೀಟ್ ಹಾಕಿದ ಈ ಕಡೆ ಎರಡೂ ಕಡೆ ಕೂಡ ಡಾಮರ್ ಕಿತ್ತೋಗಿ ಅಲ್ಲಿ ದೊಡ್ಡ ದೊಡ್ಡ ರೀತಿಯಾದಂತ ಒಂದು ಹೊಂಡ ಅಲ್ಲಿ ಸೃಷ್ಟಿಯಾಗಿದೆ. ಆ ಹೊಂಡಕ್ಕೆ ಇವತ್ತು ಅಶ್ರಫ್ ಪದಾರ್ಥನ ಸ್ನೇಹಿತ ಬಿದ್ದು ಈ ಅಪಘಾತ ಆಗಿರ್ತಕ್ಕಂಥದ್ದು. ಆ ರೀತಿಯಾಗಿ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ರೀತಿಯ ಒಂದು ಕಾಂಕ್ರೀಟ್ ಮಾಡುವಾಗ ಅಲ್ಲಿ ಉದ್ಭವ ಆಗಿರ್ತಕ್ಕಂಥ ಕೃತಕ ಗುಂಡಿಗಳಿಗೆ ಇವತ್ತು ಯಾರು ಹೊಣೆ ಅಂತ ಹೇಳಿದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹೊಣೆ ಅಂತ ನಾನು ಇವತ್ತು ಹೇಳಿ, ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರನ್ನ ಇವತ್ತು ಜೈಲಿಗೆ ಹಾಕಬೇಕು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರನ್ನ ಈ ಅಶ್ರಫ್ ಅಪಘಾತ ಪ್ರಕರಣದಲ್ಲಿ ನೀವು ನಾಳ್ದು ಚಾರ್ಜ್ ಶೀಟ್ ಹಾಕುವಾಗ ನಿನ್ನೇನೋ ಅಪಘಾತದಲ್ಲಿ ಸಂಭವಿಸಿದಾಗ ಲಾರಿ ಚಾಲಕನ ವಿರುದ್ಧ ಕೇಸನ್ನ ಪಡೆದು ನೀವು ಎಫ್ಐಆರ್ ಮಾಡಿರ್ಬೋದು. ಆದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುವಂತಹ ಸಂದರ್ಭದಲ್ಲಿ ಈ ಒಂದು ಪ್ರಕರಣದ ಅಪಘಾತ ಪ್ರಕರಣದಲ್ಲಿ ಎ ಒನ್ ಆರೋಪಿ ಆಗಬೇಕಾಗಿರ್ತಕ್ಕಂಥದ್ದು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಇವತ್ತಿನ ಯೋಜನಾ ನಿರ್ದೇಶಕ ಈ ಒಂದು ಪ್ರಕರಣದ ಮೊದಲ ಆರೋಪಿ ಆಗಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಮೊದಲ ಆರೋಪಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಎರಡನೇ ಆರೋಪಿ ನಮ್ಮ ಬ್ರಿಜೇಶ್ ಚೌಟ, ಮೂರನೇ ಆರೋಪಿ ಭರತ್ ಶೆಟ್ಟಿ ಆಗ್ಬೇಕು. ನಮ್ಮ ಜನರಿಂದ ಚುನಾಯಿಸಿ ಗೆದ್ದು ಹೋಗಿರ್ತಕ್ಕಂಥವರು. ಇವತ್ತು ಆ ರೀತಿಯ ಅಶ್ರಫ್ರ ಕುಟುಂಬ ಇವತ್ತು ಬೀದಿಗೆ ಬರುವಂತ ನೀವು ಮಾಡಿದ್ದೀರಿ. ನಾಲ್ಕು ಪುಟ್ಟ ಕಂದಮ್ಮಗಳಿದೆ, ಶಾಲೆಗೆ ಹೋಗುವಂತದ್ದು, ತನ್ನ ತಂದೆಯನ್ನ ಆಧಾರವಾಗಿ ನಡೆಸ್ತಕ್ಕಂಥ ಕುಟುಂಬ, ಬಾಡಿಗೆ ಮನೆಯಲ್ಲಿ ವಾಸವಾಗಿ ಜೀವನ ಮಾಡ್ತಕ್ಕಂಥ ಆ ಕುಟುಂಬ ಇವತ್ತು ಯಾವ ರೀತಿಯ ಸಂಕಷ್ಟಕ್ಕೆ ಈಡಾಗಿದೆ ಅನ್ನೋದನ್ನ ನಾವು ಯಾರು ಕೂಡ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲಿ ಏಕಮುಖ ರಸ್ತೆ ಇತ್ತು. ಆಗದಿಂದಲೇ ನಾವು ಹೋರಾಟ ಮಾಡಿ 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 ಆಮೇಲೆ ಟೋಲ್ ಗೇಟ್ ಬರುವಾಗ ಟೋಲ್ ಗೇಟ್ಗೆ ಹೊಂಡ ತೆಗೆಯುವಾಗಿಂದಲೂ ಟೋಲ್ ಗೇಟ್ ಹೋಗುವವರೆಗೂ ನಾವು ಹೋರಾಟ ಮಾಡಿದ್ದೇವೆ. ಅಲ್ಲಲ್ಲಿ ಬೋರ್ಡ್ ಕಾಣ್ತದೆ, I love Surathkal ಅಂತ. ಯಾರು ಲವ್ ಮಾಡ್ತಾರಂತ ಗೊತ್ತಿಲ್ಲ. ಇಷ್ಟು ದೊಡ್ಡ ಹೊಂಡ ಗುಂಡಿ ಇದ್ದ ರೋಡನ್ನು, ಹೊಂಡ ಬಿಟ್ಟಂತ ರೋಡು, ಅಲ್ಲಲ್ಲಿ ಜಾತಿ ಸಂಘರ್ಷಣೆ ಇಂಥದ್ದು ಇರುವಾಗ ನಾವು I love you Surathkal ಅಂತ ಹೇಳಿ ಆ ಸ್ಲೋಗನ್ ಈಗ I love fish, I love I love market ಎಂತೆಲ್ಲ ಬಂದಿದೆ. ಯಾವುದೆಲ್ಲ ಸ್ಲೋಗನ್ ಹಾಕಿ ನಾವು ಪ್ರಚಾರವನ್ನು ಮಾಡ್ತೇವೆ. ಆದ್ರೆ ಆ ಸುರತ್ಕಲ್ನಲ್ಲಿ, ಸುರತ್ಕಲ್ ಅಲ್ಲಿ ಬೈಕಂಪಾಡಿಯಲ್ಲಿ ನಿನ್ನೆ ಆದ ಅವಘಡ ಬಿಡಿ, ಸುರತ್ಕಲ್ ಈ ಸರ್ಕಲ್ನಲ್ಲಿ ಕಳೆದ ವರ್ಷ ಏಕಾಂಗಿ ಒಬ್ಬ ಸ್ಕೂಟರ್ನಲ್ಲಿ ಹೋರಾಟ ಮಾಡಿದ್ದಾನೆ ಈ ಸಿಟಿ ಲಂಚ್ ಹೋಟೆಲ್ನ ಎದುರೇ ಹೊಂಡ ಮಾಡಿ. ಅದನ್ನು ಯಾರು ಕೇಳೋರಿದ್ದಾರೆ ಸ್ವಾಮಿ? ನಾವು ಮತ ಹಾಕುವಾಗ ಮರೀತೇವೆ, ಜನರಿಗೆ ಮರೆ ಅಂತಿದೆ. ಅದರಿಂದ ರಾಜಕೀಯದವರು ಅವರ ಲಾಭವನ್ನು ಪಡಿತಾ ಇದ್ದಾರೆ. ಯಾಕೆಂದ್ರೆ ನಾವು ಈಗ ಹೋರಾಟ ಮಾಡಿದವರು, ಏ ಭರತ್ ಓಟೆ ಪಾಡ್ರೆ ಬಲ್ಲಿ, ನೋಟ ಪಾಡೋಡು, ಅಂಚ ಪಾಡೋಡು, ಇಂಚ ಪಾಡೋಡು ಎನಿಸ್ತೇವೆ. ಓಟಿಗೆ ಹೋಗುವಾಗ ನಾವು ತಪ್ತೇವೆ, ನಾವು ಗುದ್ದುತ್ತೇವೆ, ಅವರನ್ನೇ ವಿನ್ ಮಾಡ್ತೇವೆ. ಯಾರು ಒಂದು ನಮ್ಮ ಕ್ಷೇತ್ರಕ್ಕಾಗಿ ಎಷ್ಟು ಹೊತ್ತಿಗೆ ಯಾವ ರೀತಿಯಾಗಿ ಕೆಲಸ ಮಾಡುವವರಿದ್ದಾರೆ ಅವರನ್ನು ನಾವು ಕಾಣುವುದಿಲ್ಲ. ದಕ್ಷಿಣ ಕನ್ನಡದ ಈ ಪ್ರತಿಯೊಂದು ಯೋಜನೆಗಳಿದೆಯಲ್ಲ, ಚತುಷ್ಪಥ ರಸ್ತೆ ಎಲ್ಲಿ ಕೂತ್ಕೊಂಡಾಗುದು ಆಲೋಚನೆ ಮಾಡಿದ್ದೀರಾ? ಡೆಲ್ಲಿಯಲ್ಲಿ ಎ ಸಿ ರೂಮಿನಲ್ಲಿ ಕೂತ್ಕೊಂಡು ನಾವು ಪ್ಲಾನ್ ಮಾಡ್ತೇವೆ. ಯಾರು ನಮ್ಮ ಭಾಷೆ ಗೊತ್ತಿಲ್ಲದಿದ್ದವ ಇಲ್ಲಿ ಅವರನ್ನು ನಾವು ಕೂತ್ಕೊಳಿಸಿ ಪ್ಲಾನ್ ಮಾಡ್ತೇವೆ, ಅಲ್ಲಿಂದಲೇ ಆರ್ಡರ್ ಮಾಡ್ತೇವೆ, ಕಾಂಟ್ರಾಕ್ಟ್ ಕೊಡ್ತೇವೆ ಭಾಷೆ ಇಲ್ಲದಿದ್ದವನಿಗೆ. ಯಾರಿಗೆ ಇಲ್ಲಿದ್ದವರೇ ಇಲ್ಲ, ಇಲ್ಲಿಯ ನಮ್ಮ ದಕ್ಷಿಣ ಕನ್ನಡದ ಸಮಸ್ಯೆಗಳು, ನೀರು ಯಾವ ರೀತಿ ಬರ್ತದೆ, ಗಾಳಿ ಗಾಳಿ ಯಾವ ರೀತಿ ಬರ್ತದೆ, ಮಳೆ ಯಾವ ರೀತಿ ಹೊಡಿತದೆ ಅಂತ ಅದು ನಮ್ಗೆ ಗೊತ್ತಿಲ್ಲ. ನಾವು ಅಲ್ಲಿಂದ ಇದ್ದವನನ್ನು ಇನ್ನೊಬ್ಬನು ಯಾರಿಗಾದ್ರೂ ಕಾಂಟ್ರಾಕ್ಟ್ಗೆ, ಇಂಪ್ಲುಯೆನ್ಸ್ ಕಾಂಟ್ರಾಕ್ಟ್ಗೆ ಕಾಂಟ್ರಾಕ್ಟ್ ಕೊಡ್ತೇವೆ, ಅವ ಕೆಲಸ ಮಾಡ್ತಾನೆ. ಅವನು ದಾರಿಯಲ್ಲಿ ಯಾವ ರೀತಿ ಬೇಕಾದ್ರೂ ಅವನು ಮಾಡಿಕೊಂಡು ಹೋಗ್ತಾನೆ. ಯಾರಾದ್ರೂ ಸ್ವಲ್ಪ ಇಂಪ್ಲುಯೆನ್ಸ್ ಮಾಡಿದ್ರೆ ಸ್ವಲ್ಪ ಮಾರ್ಗವನ್ನು ಆಚೆ ಈಚೆ ಮಾಡ್ತಾನೆ. ಆದ್ರೆ ಆ ಮಾರ್ಗ ಮಾಡೋದು ಸರಿಯಾಗಿ ಆಗ್ತದಾ? ಅದು ಇಲ್ಲ. ನಮ್ಮವರು ಸಹ ನಾವು ಆಲೋಚನೆ ಮಾಡಬೇಕು. ನಮ್ಮ ಮನೆಯ ಹೊಂಡ, ನಮ್ಮ ಮನೆಯ ಗೇಟ್ನ ಎದುರು ಹೊಂಡ ಮಾಡುವಾಗ ನಾವು ಎಚ್ಚೆತ್ತುಕೊಳ್ತೇವೆ. ಅದಾಗಬಾರ್ದು ಹೇಳುದು ನಾವು, ನಮ್ಮ ನಾಗರಿಕರು ಎಚ್ಚೆತ್ತುಕೊಳ್ಬೇಕು. ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಮಳೆ ಮೇ ಐದು ಹತ್ತರ ಕೂಡಲೇ ಶುರು ಆಗ್ತದೆ. ಆದ್ರೆ ಈ ಮುಕ್ಕದಿಂದ ಹಿಡಿದು ಬಿ ಸಿ ರೋಡ್ನವರೆಗೆ ಡಾಮರೀಕರಣ ಶುರು ಮಾಡಿದ್ರು ಅಂತ ಒಂದು ಸಂತೋಷ ಆಯ್ತು. ಎಷ್ಟೋ ಲಕ್ಷ ಕೋಟಿಗಟ್ಟಲೆ ದುಡ್ಡಿಟ್ಟರೆ ಡಾಮರೀಕರಣ, ಅದು ರಾತ್ರಿ ಲೈಟ್ ಹಾಕಿ ರಾತ್ರಿ ಮಾಡೋದು ನಿಜವಾಗಿ ತಪ್ಪು. ಯಾಕೆ ಹೇಳಿದ್ರೆ ಮಾರ್ಗ ಸರಿಯಾಗಿ ಕಾಣುದಿಲ್ಲ. ಆಯ್ತು, ಅಷ್ಟಾದ್ರೂ ಆಯ್ತಾ ಹೇಳಿ. ಮಳೆ ಹೊಡೆಯಿತು, ಹದಿನೈದು ಇಪ್ಪತ್ತು ತಾರೀಕಿಗೆ ಮಳೆ ಹೊಡೆಯಿತು. ಅರ್ಧ ಎರಡು ಕಿಲೋಮೀಟರ್ ರೋಡ್ ಮಾಡಿದ್ರು. ರೋಡ್ ಮಾಡಿದಲ್ಲಿ ನೋಡಿದೀರಾ ಸ್ವಾಮಿ? ಯಾರಾದ್ರೂ ಸರಿಯಾಗಿ ಸರ್ವೆ ಮಾಡಿದ್ದೀರಾ? ಒಂದು ಕಿಲೋಮೀಟರ್ ರೋಡ್ನಲ್ಲಿ ಕಾಲು ಕಾಲು ಕಿಲೋಮೀಟರ್ ರೋಡು ಅಜ್ಜಿಯ ಮುಖ ಹೇಗೆ ರಫ್ ಆಗಿದೆ, ಆ ರೀತಿ ರಫ್ ಆಗಿದೆ. ಹೊಸಪೇಟೆನಲ್ಲಿ ಹಲವಾರು ಕಡೆಗಳಲ್ಲಿ ನೋಡಿದ್ದೇವೆ, ಡಾಮರ್ ಹಾಕಿದ್ದಾರೆ, ಅಲ್ಲಿ ಒಂದು ಜಂಪ್ ಸಿಕ್ಕಿದೆ. ಎರಡು ರೋಡಲ್ಲಿ ಯಾವ ರೀತಿ ಡಾಮರ್ ಹಾಕಬೇಕು, ಯಾವ ರೀತಿ ಕೆಲಸ ಮಾಡಬೇಕು ಏನು ಅಂತ ನಮಗೆ ಗೊತ್ತಿಲ್ಲ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಳೆ ಮೇ ಹತ್ತಿರ ಆಗುವಾಗ ಕೆಲಸ ಶುರು ಮಾಡುದ, ಫೆಬ್ರವರಿ ಮಾರ್ಚಿನಲ್ಲಿ ಕೆಲಸ ಶುರು ಮಾಡಿ ಮೇ ಒಳಗೆ ಹೆದ್ದಾರಿಯ ಕೆಲಸವನ್ನು ಮುಗಿಸ್ಬೇಕು. ನಾವು ಒಂದು ಮೆಚ್ಚಬೇಕು ಹೇಳಿದ್ರೆ ಮುಕ್ಕದಿಂದ ಆಚೆ ನಾವು ಕಳೆದ ವರ್ಷ ಟೋಲಿಗೆ ಹೋರಾಟ ಮಾಡಿದೆವು. ಅದರಿಂದ ಆಚೆ ಬೈಂದೂರವರೆಗೆ ಯಾವ ರೀತಿ ರೋಡ್ ಇದೆ, ಯಾವ ರೀತಿ ಡಿವೈಡರ್ ಇದೆ. ಆದ್ರೆ ನಮ್ಮಲ್ಲಿ ಹೊಂಡ ಗುಂಡಿ, ನಾವು ಇಲ್ಲಿ ಸ್ಥಳ ಬಿಟ್ಟುಕೊಡ್ಲಿಕ್ಕೆ ಮಾತ್ರ ದಕ್ಷಿಣ ಕನ್ನಡದದ್ದು ಎಂ ಆರ್ ಪಿ ಎಲ್ಗೆ, ಬಿ ಎಸ್ ಎಫ್ಗೆ ಅಥವಾ ಬೇರೆಲ್ಲ ಕಾರ್ಖಾನೆಗಳಿಗೆ, ಪೋರ್ಟ್ಗೆ ಬೇಕಾದಾಗೆ ರೋಡ್ ಬಿಟ್ಟಿದ್ದೇವೆ, ಜಾಗ ಕೊಟ್ಟಿದ್ದೇವೆ. ಪೋರ್ಟ್ ಟ್ರಸ್ಟ್ನವರು ಆ ಜಾಗವನ್ನು ಬೇರೆಯವರಿಗೆ ಲೀಸಿಗೆ ಕೊಡ್ತಾ ಇದ್ದಾರೆ. ಮಾರ್ಗ ಮಾಡಲಿಕ್ಕೆ ಯಾರು ಗತಿ ಇಲ್ಲ. ಯಾರನ್ನು ಕೇಳೋದು? ಇದು ಪೋರ್ಟ್ ಹೆದ್ದಾರಿ ಹೇಳೋದು, ರಾಷ್ಟ್ರೀಯ ಹೆದ್ದಾರಿ ಹೇಳೋದು, ಎಂ ಪಿ ಎಂ ಎಲ್ ಅವರು ನಾವು ಮಾಡಿಸಿದ ಹೇಳೋದು, ಇದನ್ನು ಕೇಳುವ ಗತಿ ಇಲ್ಲ. ಆದ್ರೆ ಅಲ್ಲಲ್ಲಿ board I love you Surathkal ಅಂತ. ಈ ಸುರತ್ಕಲ್ ಸರ್ಕಲ್ ಚೆನ್ನಾಗಿ ಮಾಡಿದ್ರು, ಆದ್ರೆ ಅದನ್ನು ಸಮೇತ ಸರಿಯಾಗಿ ಅಲ್ಲಿ ಗಿಡ ನೆಡುವುದಾ ಅಥವಾ ಯಾವುದಕ್ಕೆ ಉಪಯೋಗಿಸ್ಬೇಕು, ಯಾವುದಕ್ಕೆ ಉಪಯೋಗಿಸಬಾರ್ದು ಅಂತ ನಾವೆಲ್ಲ ಅದನ್ನು ಕೊಡೋದು ಫ್ಲೆಕ್ಸ್ ಬ್ಯಾನರ್ಗಳಿಗೆ ಹಾಕಲಿಕ್ಕೆ ಮಾತ್ರ ಸ್ಥಳವನ್ನು. ಈ ರೀತಿಯಾಗಿದೆ ನಮ್ಮ ಪರಿಸ್ಥಿತಿ. ಯಾರ ಹತ್ರ ಹೇಳುದು?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.